ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ಏನು ನಮ್ಮ ಕುಶಾಲನಗರದಿಂದ ನಾವು ಪ್ರವಾಸವನ್ನ ಕೈಗೊಂಡು ಸೊ ಪಟ್ಲ ಬೆಟ್ಟ, ಬಿಸ್ಲೆ ವ್ಯೂ ಪಾಯಿಂಟು, ಹಾಗೆ ಸುಬ್ರಹ್ಮಣ್ಯ ಭೇಟಿ ನೀಡಿ ತದನಂತರ ನಮ್ಮ ಗುರುಗಳಾದಂಥ ನಮ್ಮ ಮಾಸ್ಟರ್ ಹತ್ರ ಬಂದಿದ್ದೀನಿ. ಸೊ ಇದು ಪುತ್ತೂರು ಅಂತಕ್ಕಂಥ ಒಂದು ಗ್ರಾಮ. ಏನು ಈ ಒಂದು ಗ್ರಾಮದಲ್ಲಿ ವಾಸ್ತವ್ಯವನ್ನು ಹೂಡಿ ತದನಂತರ ಮುಂದಿನ ಪ್ರವಾಸಿ ತಾಣಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀವಿ. ಸೊ ಇವರು ನಮ್ಮ ಮಾಸ್ಟ್ರು, ನಮ್ಮ ಬಗ್ಗೆ ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ. ಹೇಳಿ ಗುರುಗಳೇ.
ಶ್ರೀಕಂಠ ಅಂತ ಇವರು ನನ್ನ ಆಪ್ತ ಆದಂತ ಬಹಳ ಆಪ್ತ ಶಿಷ್ಯ, ಅಂದ್ರೆ ಶಿಷ್ಯ, ಪುಟಾಲ್ ಶಿಷ್ಯ. ಆದ್ರೂ ಕೂಡ ಒಂದು ತಮಾಷೆಯಾಗಿ ನಾವು ಇದ್ದೆವು. ನಾನು ಮಂಗಳೂರಿಂದ PG ಪಲ್ಯಕ್ಕೆ ಸುಮಾರು 96ನೇ ಇಸ್ವಿಯಲ್ಲಿ, 1996ನೇ ಇಸ್ವಿಯಲ್ಲಿ ಅಲ್ಲಿಗೆ ಒಂದು ಹೋಗಿದಾಗ ನನಗೆ ಮೊದಲು ಸಿಕ್ಕಿದಂತ ನನ್ನ ಪರಮ ಪಕ್ಕ ಶಿಷ್ಯ ಅಂದ್ರೆ ಶ್ರೀಕಂಠ.
ಶಿಷ್ಯ
ಇವತ್ತು ನನ್ನ ಅತಿ ಆತ್ಮೀಯ ಪ್ರೀತಿಯಿಂದ ಬಂದು ನನ್ನ ಇಲ್ಲಿ ನೋಡ್ಲಿಕ್ಕೆ ಬಂದಿದ್ದಾನೆ. ಯಾಕಂದ್ರೆ ಒಂದು ಗಾದೆ ಇದೆ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರ ಉಪ್ಪಿನ ನೀರಿದ್ದಂಗೆ.
ಹೌದು
ಹಂಗೆ ಕರಾವಳಿ ತೀರದ ಸಮುದ್ರ ತೀರಕ್ಕೂ ಬೆಟ್ಟದ ಬಂದಿದ್ದಾನೆ, ಬಹಳ ಸಂತೋಷ ಆಯ್ತು. ಒಂದು ಗುರುವಿನ ಒಂದು ಪ್ರೀತಿ ವಿಶ್ವಾಸ ಬಂದಿದ್ದಾನೆ. ಮಾತ್ರವಲ್ಲ, ಈಗ ಅವರೆಂದರೆ ಒಂದು ಯೂಟ್ಯೂಬ್ ಚಾನೆಲ್ ನ ನಡೆಸ್ಕೊಳ್ಳೋದು ಅದು ಅದ್ಭುತವಾದಂತ ಒಂದು ಕಾರ್ಯವಾಗಿದೆ. ಇರುವ ಎಲ್ಲ ಅಂದ್ರೆ ಮೊದಲನೇದೇ ಅವನ ಉದ್ದೇಶ ಅಂದ್ರೆ ಪರಿಸರ ಸಂರಕ್ಷಣೆಯ ಉದ್ದೇಶ ಇಟ್ಕೊಂಡು ಎಲ್ಲ ಮಹದೇಶ್ವರ ಬೆಟ್ಟ ಆಗ್ಲಿ, ಎಲ್ಲ ಜಿಲ್ಲೆ, ತಾಲೂಕು, ಗ್ರಾಮ, ಹಳ್ಳಿ, ಓಣಿ, ಕೇರಿ ಯಾವುದನ್ನು ಬಿಡದೆ ಅತ್ಯುತ್ತಮವಾಗಿ ಮಾಡ್ತಾ ಇರ್ತಾನೆ.
ಹೌದು
ಆದರೆ ನಾವೆಲ್ಲ ಅವರ ಈ ಶ್ರೀಕಂಠನ ಇದಕ್ಕೆ ಈ ಕಾರ್ಯಕ್ಕೆ ಶ್ಲಾಘಿಸ್ಬೇಕು. ಶ್ಲಾಘಿಸ್ಬೇಕಾದ್ರೆ ನಾವು ಮಾಡ್ಬೇಕಂದ್ರೆ ಅದರ ಆ ಯೂಟ್ಯೂಬ್ ನಮ್ಮ ಮೊಬೈಲ್ ಕೆಳಗಡೆ, ಅದು ಕೆಳಗೆ ಒಂದು 4 ಮುಖ್ಯವಾದ ಅಂಶವಿದೆ. ಒಂದು ಲೈಕ್, ಕಮೆಂಟ್, ಶೇರ್, ವ್ಯೂ.
ಹೌದು.
ನಾವು ಇದನ್ನು ಸಪೋರ್ಟ್ ಮಾಡಿದರೆ ಅವರು ಇನ್ನಷ್ಟು ನಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ಲಿಕ್ಕೆ ಕೂಡ ಬಹಳ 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 ಅನುಕೂಲವಾಗುತ್ತೆ. ನಾವು ಅದನ್ನು ಮಾಡಿಲ್ಲ ಅಂದ್ರೆ ಅವರಿಗೆ ಆಸಕ್ತಿ ಕಡಿಮೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಾವೆಲ್ಲರೂ ಅವರನ್ನು ಈ ಒಂದು ಕಾರ್ಯಕ್ಕೆ ಲೈಕ್ ಮಾಡುವ, ಶೇರ್ ಮಾಡುವ, ಕಮೆಂಟ್ ಮಾಡುವ ಜೊತೆಗೆ ಅವರಿಗೆ ಅತಿ ಆದಷ್ಟು ಒಳ್ಳೆಯ ಸಹಕಾರ ನೀಡಿಕೊಂಡು ಇನ್ನಷ್ಟು ಮಾಹಿತಿಯನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಮುಂದೆ ಹೋಗ್ಲಿ ಅಂತಲೇ ದೇವರ ಹತ್ರ ನಾನು ಪ್ರಾರ್ಥಿಸುತ್ತಾ, ಅವರ ಆರೋಗ್ಯವು ಚೆನ್ನಾಗಿರಲಿ ಅಂತೇಳಿ ನಾನು ಈ ಮೂಲಕ ನಮ್ಮೆಲ್ಲರ ಪರವಾಗಿ, ವ್ಯೂವರ್ಸ್ ಪರವಾಗಿ ಕೇಳ್ಕೊಳ್ತೇನೆ.
ಸೂಪರ್ ಸೂಪರ್. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಸದಾ ಯಾವಾಗಲೂ ಗುರುಗಳೇ. ಬಂಧುಗಳೇ, ಸೊ ಇವಾಗ ನಮ್ಮ ಮಾಸ್ಟರ್ ಸದಾಶಿವ ಮಾಸ್ಟರ್ ಸೊ ಅವರ ಒಂದು ನಿವಾಸಕ್ಕೆ ಆಗಮಿಸಿ ಸೊ ಈಗ ನೋಡೋಣ, ನಾವು ಇನ್ನೂ ಪ್ಲಾನ್ ಮಾಡಿಲ್ಲ. ಬಹುಶಃ ನಾವು ಚಾರ್ಮಾಡಿ ಘಾಟ್ ಮೇಲಾರು ಹೋಗ್ಬೋದು, ಇಲ್ಲಾಂದ್ರೆ ಮರವಂತೆ ಬೀಚ್ ಮೇಲಾರು ಹೋಗ್ಬೋದು. ಸೊ ಎರಡರಲ್ಲೊಂದು ಯಾವ್ದಾದ್ರು ಒಂದು ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತೀವಿ, ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ನಮ್ ಗುರುಗಳನ್ನ ಗುರುಸ್ತಕ್ಕಂತ ಕಾರ್ಯವನ್ನ ಮಾಡಿರ್ತೀನಿ. ದಯವಿಟ್ಟು ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಂತ ಒಂದು ಮನವಿ ಹಾಕಲ್ತೀನಿ. ಏ ಗುರುಗಳ ಮೇಲೆ ಕೈ ಹಾಕತ್ತಿ ಏನೋ ಅನ್ಬೇಡಿ, ನಮ್ಗೆ ಯಾವತ್ತು ಇವರು ಮಾಸ್ಟರ್ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾವು ಇವರು ಒಂಥರ, ನೀವು ನೋಡಿದ್ರ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ನಮ್ಮ ಒಂದು ಪ್ರವಾಸಕ್ಕೆ ಒಂದು ಬೆಂಬಲವನ್ನ ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಧನ್ಯವಾದಗಳು. ಹೇಳಿ ಈಗ.
ಸರಿ, ಹೊರಡೋಣ.
ಈಗ ಬೇಕಾ ಬಾಟ್ಲಿ ಬೇಕಾ? ಬಾಟ್ಲಿಯಲ್ಲಿ ಕುಡಿಯಕ್ಕೆ ಬೇಕಾ ಈಗ?
ಸರಿ, ಬರೋಣ ಗುರುಗಳೇ. ಹಾಂ
ದೇವರಿಗೊಂದು ಕೈ ಮುಗಿದು.
ಹಾಂ ಹ್ಞೂ ಬರ್ತೀನಿ ಗುರುಗಳೇ.
ಓಕೆ, ಧನ್ಯವಾದ ಧನ್ಯವಾದ ಧನ್ಯವಾದ.
ಹ್ಞೂ ಧನ್ಯವಾದ ಧನ್ಯವಾದ. ಹ್ಞೂ ಸರಿ.
ಸರಿ, ಹ್ಯಾಪಿ ಜರ್ನಿ ಆಯ್ತಾ? ನಾನು ಹೋಗಿ
ಹಾಂ, ಆ ಡಬ್ಬ ಎತ್ಕೊಳ್ಳಪ್ಪ, ಅವು ದುಡ್ಡು ಕಟ್ಸ್ಬಿಟ್ಟಾರು.
ತಗೋಣ.
ಯಾವುದಕ್ಕೆ ಇರಲಿ.
ಇರ್ಲಿ ಇರ್ಲಿ, ಕಾಪಾಡ್ಲಿ. ಈ ಬೀಗ ಅಕ್ಕಿ ಗಾಡೀಲಿದ್ಯಾ? ಯಾವಾಗ ತಗೊಂಡೋಗಾಕ್ತೀಯಾ?
ಕಂಟ ನಿನ್ನ ಸಲಕರಣೆ ಎಲ್ಲ ಇರ್ತದಲ್ಲ, ಅಲ್ಲಿ ಎಲ್ಲ ಬಿದ್ದಿಲ್ಲಲ್ಲ
ಹಾ ಹೌದು ಹೌದು. ಹಾ, ಎಲ್ಲಿ?
ಒಳಗಡೆ ಮಲಗಿದಲ್ಲಿ.
ಹಾಂ ಹಾಂ ಹಾಂ, ಏನಿಲ್ಲ, ಕೊಕ್ಕರೆಗಳು ಬೇರೆ ಸಾಕೊಂಡಿದ್ದಾರೆ.
ಅದು ನೋಡಿ ಇಲ್ಲಿ
ಇಲ್ಲಿ ನೋಡಿ ಈ ಕಡೆ.
ಎಲ್ಲಿ? ಓ ಅಲ್ಲಿ. ಹಾಂ, ವಾವ್, ಸೂಪರ್. ನೋಡಿ ಹೆಂಗಿದೆ ವ್ಯವಸ್ಥೆಗಳು. ಸೊ ಇಲ್ಲಿ ಮಳೆ ಬಂದರೆ ಒಂದು ಸ್ವಲ್ಪ ಕಷ್ಟ.
ಅಂದ್ರೆ ವಿಡಿಯೋ ಆಗ್ತಾ ಇದೆಯಾ ಈಗ?
ಹೌದು. ಇದೊಂದು ಹೂ ನೋಡ್ಕೊಳ್ಳಿ, ಸೂಪರ್ ಆಗಿದೆ. ಸರಿ, ಬಾಯ್ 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 ಗುರುಗಳೇ. ಹ್ಞೂ
ಓಕೆ, ಹಾಂ
ಹಾಂ, ಬರ್ಲೇನಪ್ಪ?
<laughs>
ಯಾಕೆ ಕೈ ಮುಗಿದ ತಕ್ಷಣ ಆಫ್ ಆಯ್ತದ?
ಓಕೆ, ಬಾಯ್. ಹಾಂ,
ಸರಿ ಗುರುಗಳೇ, ಹಾ ಬರ್ತೀವಿ. ಹಾಂ ಹಾಂ ಹಾಂ, ಆಯ್ತು, ಫೋನ್ ಹಾಕ್ತೀನಿ.
ಓಕೆ, ಕಾಲ್ ಮಾಡು.
ಓಕೆ. ನೋಡಿ, ಮಂಗಳೂರಿಗೆ ಆಗಮಿಸಿ, ಮಂಗಳೂರು ಅಂದರೆ ಪುತ್ತೂರು ಎಲ್ಲ ಒಂದೇ. ಏನು ಈ ಒಂದು ಪುತ್ತೂರಿಗೆ ಆಗಮಿಸಿ ಇಲ್ಲಿ ವಾಸ್ತವ್ಯವನ್ನು ಹೂಡಿ ತದನಂತರ ನಾವು ನಮ್ಮ ಮುಂದಿನ ಪ್ರವಾಸಿ ತಾಣಕ್ಕೆ ಹೊರಡ್ತಾ ಇದ್ದೀವಿ. ಸೊ ಎರಡು ಥರ ಪ್ಲ್ಯಾನ್ ಇದೆ. ಏನಿ ಒಂದು ಮರವಂತೆ ಬೀಚ್ ಮಾರ್ಗವಾಗಿಯೂ ಸಹ ಹೋಗ್ಬೋದಂತೆ, ಹಾಗೆ ಏನೋ ನಮ್ಮ ಚಿಕ್ಕಮಗಳೂರು ಮಾರ್ಗವಾಗಿಯೂ ಸಹ ಹೋಗ್ಬೋದು. ನೋಡೋಣ, ಯಾಕೆಂದರೆ ನನಗೆ ಪ್ಲ್ಯಾನಿಂಗ್ ಇಲ್ಲ. ಸೊ ನಾವು ಮುರುಡೇಶ್ವರ ಹೋಗ್ಬೇಕಂತ ಒಂದು ಪ್ಲ್ಯಾನ್ ಇದೆ. ನೋಡ್ತೀನಿ ಹೀಗೆ ಯಾವ ಥರ ಮಾಡಬೇಕು ಅಂತ ಈಗ ಒಂದು ಆಲೋಚನೆ ಮಾಡಿ ತದನಂತರ ಒಂದು ಯಾವುದಾದ್ರೂ ಚೆನ್ನಾಗಿರ್ತಕ್ಕಂಥ ಒಂದು ಪ್ರವಾಸಿ ತಾಣಕ್ಕಂತೂ ಭೇಟಿ ನೀಡೇ ನೀಡ್ತೀವಿ.
ನಾವೀಗ ಮಂಗಳೂರು, ಮಂಗಳೂರು ಭೇಟಿ ನೀಡಿ ತದನಂತರ ಮರವಂತೆ ಬೀಚ್ ಮಾರ್ಗವಾಗಿ ಮುರುಡೇಶ್ವರ ಪ್ಲ್ಯಾನ್ ಮಾಡಿದ್ದೀವಿ. ಏಕೆಂದರೆ ನಾವು ಮತ್ತೆ ಮತ್ತೆ ಈ ಸ್ಥಳಗಳಿಗೆ ಬರೋದಲು ಸಾಧ್ಯವಾಗಲ್ಲ. ಆದ್ದರಿಂದ ಅಯ್ಯೋ ನೋಡಿ ಈ ಥರ ಆದರೆ ಭಾಳ ಕಷ್ಟ. ವಾಹನಗಳು ವೇಗವಾಗಿ ಬಂದಾಗ ಈ ರೀತಿ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾರೆ, ತುಂಬ ಹಿಂಸೆ. ಸೊ ಮರವಂತೆ ಬೀಚ್ ಮಾರ್ಗವಾಗಿ ಉಡುಪಿ, ತದನಂತರ ಮುರುಡೇಶ್ವರಗೆ ಭೇಟಿ ನೀಡ್ತಾ ಇದ್ದೀವಿ. ಇಲ್ಲಿ ನಾವು ನೀವು ಗಮನಿಸಿದ ಹಾಗೆ ಸೊ ಇಲ್ಲಿ ಬೀಚ್ ಬಹಳ ಚೆನ್ನಾಗಿದೆ ಅಂತೆ, ಮರವಂತೆ ಬೀಚು. ಸೊ ಏನು ಈ ಒಂದು ನ್ಯಾಷನಲ್ ಹೈವೇನಲ್ಲಿ ಹೋಗ್ಬೇಕಾದ್ರೆ ನಮಗೊಂದು ಒಳ್ಳೆ ವ್ಯೂ ಸಿಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ಗುರುಗಳು. ಆದ್ದರಿಂದ ಈ ಒಂದು ಮಂಗಳೂರು ನ್ಯಾಷನಲ್ ಹೈವೇ ಅನುಸರಿಸಿ ನನ್ನ ಒಂದು ಪ್ರವಾಸವನ್ನು ಮುಂದುವರಿಸ್ತಾ ಇದ್ದೀನಿ. ಸೊ ನಾವು ಮುರುಡೇಶ್ವರದಲ್ಲಿ ಅಲ್ಲಿನ ಒಂದಷ್ಟು ವಿಡಿಯೋ ದೃಶ್ಯಗಳನ್ನು ಸೆರೆ ಹಿಡಿದು ತದನಂತರ ನಾವು ಆಗುಂಬೆ ಮಾರ್ಗವಾಗಿ ಜೋಗ ಭೇಟಿ ನೀಡಿ ಇನ್ನೆಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ ಆ ಒಂದು ಪ್ರವಾಸಿ ತಾಣಗಳಿಗೆ ಭೇಟಿಯನ್ನು ನೀಡ್ತೀವಿ. ಸೊ ನಾವು ಈ ಥರ ಆ ಥರ ಅಂತ ಏನಿಲ್ಲ, ಎಲ್ಲಿ ಅನುಕೂಲ ಆಗುತ್ತೆ. ಲಾಸ್ಟ್ ಟೈಮ್ ಚಾರ್ಮಾಡಿ ಘಾಟ ಅನುಸರಿಸಿದ್ವಿ. ನಮ್ಮ ಹುಡುಗ ಹೇಳ್ದ, ಹಾಗೆ ನಮ್ಮ ಗುರುಗಳು ಹೇಳಿದ್ರು, ಏ ನೀನು ಹೋದ ಜಾಗದಲ್ಲೇ ಹೋಗ್ಬೇಡಪ್ಪ, ಚೇಂಜ್ ಮಾಡು, ರೂಟ್ ಚೇಂಜ್ ಮಾಡು ಅಂತ ಹೇಳಿದ್ರು. ಅದರಂತೆಯೇ ನಾವು ಪ್ಲ್ಯಾನ್ ಚೇಂಜ್ ಮಾಡಿದ್ದೀವಿ. ಸೊ ಚಾರ್ಮಾಡಿ ಘಾಟ್ ವಿಡಿಯೋ ಈಗಾಗಲೇ ಪ್ರಸಾರ ಮಾಡಿದ್ದೀನಿ. ಬಹಳ ಚೆನ್ನಾಗಿ ವಿಡಿಯೋ ವೀಕ್ಷಣೆಗಳನ್ನು ನಮ್ಮೆಲ್ಲ ಫಾಲೋವರ್ಸು ಪಡೆದುಕೊಂಡಿದ್ದಾರೆ. ಸೊ ಇದುವೇ ಮಂಗಳೂರು ನ್ಯಾಷನಲ್ ಹೈವೇ. ಮೇಲೆ ರಸ್ತೆ ಕಾಮಗಾರಿ ಕೆಲಸ ನಡೀತೈತೆ. ಸೊ ನಾವು ಕೆಳಗಡೆ ಹೋಯ್ತಾ ಇದ್ದೀವಿ. ಒಟ್ಟು ಎಲ್ಲ ರಸ್ತೆ ಎಲ್ಲ ಪೀಸ್ ಪೀಸ್ ಆಗೋಗೋದೆ ಇಲ್ಲೆಲ್ಲ. ನೋಡಿ, ಅಲ್ಲೆಲ್ಲ ಎಷ್ಟೆಷ್ಟು ಗುಂಡಿ ಇದೆ.
ಓಕೆ, ಇಲ್ಲಿ ಒಂದು ಅಲ್ಟಿಮೇಟ್ ರಸ್ತೆ ಕಾಮಗಾರಿ ಆಗಿದೆ. ಸೊ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಗುಂಡಿ ಬಿದ್ದಿದೆ. ಓ, ಯಾವುದೋ ಇಲ್ಲೊಂದು ದೇವಸ್ಥಾನ ಇದೆ ಗುರು, ರಾಮಾಂಜನೇಯ ದೇವಸ್ಥಾನ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಮಸೀದಿ. ವಾವ್, ದೇವಸ್ಥಾನ ಅಲ್ಲಿ ಮೇಲ್ಗಡೆ ಆ ಒಂದು ಸ್ಟ್ಯಾಚ್ಯೂ ನೋಡಿ ಆ ಥರ ಅನ್ಕೋತೀನಿ. ಯಾವುದೋ ದೇವಸ್ಥಾನ ಹೋದಪ್ಪ ಅಂದ್ರೆ ಲಕ್ಷ್ಮೀ ಗಣೇಶ್ ಹೋಟೆಲ. ಓಕೆ, ನಾವು ಇಲ್ಲೇ ತಗೊಳ್ಳೋ ಲೆಫ್ಟು, ಅಲ್ಲೇ ತಗೋಬೋದಿತ್ತಲ್ಲ ಲೆಫ್ಟು. ಯಾವ ದೇವಸ್ಥಾನ ನೋಡೋದು ಓದು? ಶ್ರೀರಾಮ ಮಂದಿರ. ಓಕೆ, ಅಲ್ಲ ಕಣ, ನಾವು ಹಿಂಗೆ ಹೋಗ್ಬೋದಿತ್ತೇನ ಕಣ, ಅಲ್ಲೆಲ್ಲ ಹೋಯ್ತದ ಟೂ ವೀಲರು. ಬಿಡು, ಇನ್ನೇನು ಬಂದಾಯ್ತು. ಓಕೆ, ಸೊ ಮಂಗಳೂರು ಮತ್ತು ಉಡುಪಿ ಮತ್ತು ಕುಂದಾಪುರ ಮತ್ತು ಏನು ಮರವಂತೆ ಬೀಚು. ಸೊ ಪ್ರತಿಯೊಂದು ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ. ಧನ್ಯವಾದಗಳು.